ಅದಕ್ಕೆ ನಿಮಗೆಲ್ಲ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾರ್ಯಾರು ಎಲ್ಲೆಲ್ಲಿದ್ದೀರಾ, ಕನ್ನಡದವರು ಕನ್ನಡದವರು ಅಂತ ಒದ್ದಾಡ್ತೀರ, ನೀವೆಲ್ಲ ಕನ್ನಡದವರು, ಕನ್ನಡಕ್ಕೋಸ್ಕರ ಇರ್ತಕ್ಕಂಥವ್ರು ಕರ್ನಾಟಕವನ್ನು ಕರ್ನಾಟಕವಾಗೇ ಉಳಿಸ್ಕೋಬೇಕು. ಕ್ಷೇತ್ರಗಳು ಕೆಲವೆಲ್ಲ ನಮ್ಮದಾಗಿರಬೇಕು. ನೀವು ಬನ್ನಿ, ತಮಿಳ್ನಾಡವ್ರು ಬನ್ನಿ, ಆಂಧ್ರದವ್ರು ಬನ್ನಿ, ಕೇರಳದವ್ರು ಬನ್ನಿ, ಮಹಾರಾಷ್ಟ್ರದವ್ರು ಬನ್ನಿ, ಬೇಡ ಅಂದವ್ರು ಯಾರು ಉತ್ತರ ಭಾರತದವರು ಬನ್ನಿ. ಕ್ಷೇತ್ರ ಯಾರ್ದೋ ಕರ್ನಾಟಕದ್ದು, ತಲೆಯಲ್ಲಿ ಜ್ಞಾಪಕ ಇಟ್ಕೋಬೇಕು. ಇಷ್ಟೆಲ್ಲ ಮಹಾಕ್ಷೇತ್ರವಾಗಿರ್ತಕ್ಕಂಥ ಆದಿಶಂಕರಾಚಾರ್ಯ ಪ್ರತಿಷ್ಠಾಪನೆ ಮಾಡಿರೋ ಕೇರಳ ಜಾಗದಲ್ಲದೆ ಕರ್ನಾಟಕದಲ್ಲಿ ಮಾಡಿದ ಮೆತ್ತಿಗೆ ಇವತ್ತು ಬೋರ್ಡು ನೀವುಗಳೆಲ್ಲ ಹೋಗಿ ನೋಡಿದ್ರೆ ಏನಾಗುತ್ತೆ, ಎಲ್ಲ ಬೋರ್ಡ್ಗಳು ಕೇರಳ ಬೋರ್ಡ್ಗಳು ಹಾಕೊಂಡು ಕೂತಿದ್ದಾರೆ. ಅರ್ಚಕರು ಒಬ್ರಿಗೂ ಕರ್ನಾಟಕದವ್ರು ಗೌರವ ಘನತೆ ಕೊಡಲ್ಲ. ಎಲ್ಲರೂ ಪೂಜೆ ಪುನಸ್ಕಾರ ಮಾಡಿದ್ರೆ ಕೇರಳದವ್ರಿಗೆ ಪ್ರಾಮುಖ್ಯತೆ, ದುಡ್ಡು ಕೊಡ್ತಾರೆ ಅದಕ್ಕೆ. ಹೀಗಾಗೋಗಿರೋದ್ರಿಂದ ಏನಾಗಿದೆ, ನಮ್ಮಲ್ಲಿರ್ತಕ್ಕಂಥ ಒಂದು ಶಕ್ತಿ ಸಾನ್ನಿಧ್ಯ ಹೊಟ್ಟೋಯ್ತು. ಎಲ್ಲೇ ಕೊಲ್ಲೂರು ಮೂಕಾಂಬಿಕೆಯಲ್ಲೇ ಶಕ್ತಿ ಸಾನ್ನಿಧ್ಯ ಹೊಟ್ಟೋಗಿದೆ. ನೀವೆಲ್ಲ ಅನ್ಕೊಂಡಾಗೆ ಕೇರಳ ಮೂಕಾಂಬಿಕೆ ನಮ್ಮಲ್ಲಿ ಕರ್ನಾಟಕದವಳು ಇಲ್ಲೇ ಕೂತಿದ್ದಾಳೆ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಅವರೆಲ್ಲ ಬಂದು ಯಂತ್ರ ಮಂತ್ರ ತಂತ್ರ ಒಂದು ಚಂಡಿ ಹೋಮವನ್ನು ಪ್ರತಿ ವರ್ಷ ನವರಾತ್ರಿಯಲ್ಲಿ ಒಂಬತ್ತು ದಿವಸಕ್ಕೆ ಒಂದೊಂದು ದಿವಸ ಒಂದೊಂದು ನವರಾತ್ರಿಯಲ್ಲಿ ಒಂದು ಚಂಡಿ ಹೋಮ ಇಟ್ಕೊಳ್ಳೋರು. ಸೊ ಒಂಬತ್ತು ದಿವಸಕ್ಕೆ ಒಂದು ಚಂಡಿ ಹೋಮ, ದಶಮಿ ದಿವಸ ಒಂದು ಚಂಡಿ ಹೋಮ. ಮಹಾರಾಜರು ಮಾಡಿಸಿದ್ದೇ ಹಾಗೆ, ಬೇರೆ ದಿವಸ ಚಂಡಿ ಹೋಮ ಮಾಡಬೇಕು ಅಂತ ಹೇಳಿಲ್ಲ ಶಾಸ್ತ್ರದಲ್ಲಿ, ನವರಾತ್ರಿಗೆ ಮಾತ್ರ ಅಂತ ಹೇಳಿದ್ರು. ಬಿಟ್ಟರೆ ಮಾಘ ಮಾಸದಲ್ಲಿ ಮೂರು ದಿವಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಶಿವರಾತ್ರಿಗೆ ಹಿಂದೆ, ಶಿವರಾತ್ರಿಗೆ ಮುಂದೆ, ಮಧ್ಯದಲ್ಲಿ ಇರ್ತಕ್ಕಂಥ ಅಮ್ಮನವರು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ರೌದ್ರ ನಿಜ್ಜೋಲ ಕಲ್ಲೋಲಹ ವೀರ ಹನುಮಂತ ಓಂಕಾರ, ಆ ಹನುಮಂತನ ಸ್ಮರಣೆ ಮಾಡಿ ಈ ಯಂತ್ರವನ್ನು ಪೂಜೆ ಮಾಡು. ಆಗ ಮೂರು ಚಂಡಿ ಹೋಮವನ್ನು ಮಾಡಿಕೊಳ್ಳು. ಕಾರ್ತಿಕ ಮಾಸದಲ್ಲಿ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋಹರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತೆ. ಬಲಿಚಕ್ರವರ್ತಿ ಸ್ವರೂಪವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರವನ್ನು ಬಲಿಚಕ್ರವರ್ತಿಯಲ್ಲಿ ಕೇರಳದಲ್ಲಿ ಇರ್ತಕ್ಕಂಥದ್ದು. ಸೊ ಮಹಾರಾಜರು ಬಲಿಚಕ್ರವರ್ತಿನೂ ಸ್ವತಃ ಮೂಕಾಂಬಿಕೆಯ ದರ್ಶನವನ್ನು ಮಾಡೋ ಅವಕಾಶಗಳಿದ್ದರೆ ಅಂಥ ಒಂದು ತತ್ವ ತಾಮ್ರವರ್ಣಿಲಿ ಆಗ್ತಕ್ಕಂಥದ್ದು ಚಂಡಿ ಹೋಮ. ಆವತ್ತು ಐದು ಚಂಡಿ ಹೋಮ, ಪೂರ್ತಿಯಾಗಿ ನವರಾತ್ರಿಯಲ್ಲಿ ಒಂಬತ್ತು ಚಂಡಿ ಹೋಮ, ಅಂದರೆ ದಶಮಿ ದಿವಸ ಸೇರಿಸಿ ಹತ್ತು ಚಂಡಿ ಹೋಮ, ಮೂರು ಚಂಡಿ ಹೋಮ ವಿಶೇಷವಾಗಿರ್ತಕ್ಕಂಥ ಮಾಘ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ಐದು ಚಂಡಿ ಹೋಮ, ಎಂಟು ಮೂರು ಎಷ್ಟಾಯಿತೋ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಸಿದ್ಧಿ. ಹತ್ತಲ್ಲಿ ಎಂಟು, ಹದಿನೆಂಟು ಹೋಮಗಳು ನಡೆಯುತ್ತೆ. ಈ ಹದಿನೆಂಟು ಹೋಮಕ್ಕೆ ಬುಕ್ಕಿಂಗ್ ಹೆಂಗಿತ್ತು ಅಂದರೆ ಐದು ವರ್ಷಕ್ಕೆ ನಿಮಗೆ ಹೋಮ ಸಿಗ್ತಾ ಇತ್ತು. ಎಷ್ಟಾ? ಐದು ವರ್ಷಕ್ಕೆ ಹೋಮ. ಇಲ್ಲಿ ಹೋಮಗಳು ಹೀಗೇ ಮಾಡಬೇಕು ಅಂತ ಕ್ರಮ ಇದೆ. ಐದೇ ಹೋಮಕುಂಡಗಳಿರೋದು, ಐದು ವಿಶೇಷವಾಗಿರೋ ದಂಪತಿಗಳು, ಐದು ಕುಟುಂಬಗಳಿಗೆ ಸಾಮೂಹಿಕವಾಗಿ ಬುಕ್ಕಿಂಗ್ ಆದರೆ ಐದು ವರ್ಷಕ್ಕೊಮ್ಮೆ ಬುಕ್ಕಿಂಗ್ ಆಗ್ಬಿಡೋದು. ಓ, ಐದು ವರ್ಷ ಆದಮೇಲೆ ನಮ್ಮ ಬುಕ್ಕಿಂಗು ಅನ್ನೋರು. ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಎಲ್ಲ ಚೇಂಜ್ ಮಾಡ್ಕೊತ ಬಂದರು. ಒಬ್ಬೊಬ್ಬರು ಬೇರೆ ಬೇರೆ ರೀತಿ ಮಾಡ್ಕೊಂಡ್ರು. ಆದರೆ ವಿಶೇಷ ಏನು ಅಂದರೆ, ಭಾಳ ಜನಕ್ಕೆ ಬನ್ನಿ ಬನ್ನಿ ಅಂತ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ, ಬಂದು ನೀರು ಕುಡೀರಿ, ಊಟ ಮಾಡಿ, ಬೇಡ ಅಂದಿಲ್ಲ. ನೀವು ಯಾರು ಬಂದರೂ ಬನ್ನಿ ಅಂತ ಹೇಳೋ ಏಕೈಕ ಹೃದಯಶಾಲಿಗಳಿರ್ತಕ್ಕಂಥವ್ರು ಕರ್ನಾಟಕದವ್ರು ಮಾತ್ರ. ಆದರೆ ಕೇರಳದಲ್ಲಿರ್ತಕ್ಕಂಥ ಇಷ್ಟೂ ಜನ ಇವತ್ತು ಬಂದು ಹೋಗೋದಿರಲಿ, ಬೋರ್ಡ್ಗಳೆಲ್ಲ ಕೇರಳ ಬೋರ್ಡ್ಗಳು, ಮಲಯಾಳ ಬೋರ್ಡ್ ಆಗೋಗಿ ನಾವು ಕರ್ನಾಟಕದಲ್ಲಿದ್ದೀವ ಕೇರಳದಲ್ಲಿದ್ದೀವ ಗೊತ್ತಾಗಲ್ಲ.
ಒಂದೊಂದು ಪುಟ್ಟ ಅಂಗಡಿಗೆ ಹೋದರೂ ಕೇರಳ ಬೋರ್ಡು, ಒಂದೊಂದು ಅಂಗಡಿಗಳಿಗೆ ಹೋದರೂ ಅಂಗಡಿ ಮಾರ್ತಾ ಇರೋರು ಕೇರಳದವರು. ಯಾ ನೋಡಿ ಮಲಯಾಳಲ್ಲಿ ಮಾತಾಡ್ತಾರೆ. ಅರ್ಚಕರು ಕೂಡ ಕನ್ನಡ ಮಾತಾಡೋದು ಮರ್ತೋಗಿ ಕೇರಳದವ್ರು ದುಡ್ಡು ಕೊಡ್ತಾರೆ ಅಂತ ಪೂಜೆ ಪುನಸ್ಕಾರ ಮಾಡಿ ಪ್ರತಿಯೊಂದು ಅರ್ಚಕನೂ ಅಲ್ಲಿ ಹೋದರೆ ಎಲ್ಲ ಕರ್ನಾಟಕದವ್ರಿಗೆ ಅವಮರ್ಯಾದೆ ಮಾಡ್ತಕ್ಕಂಥ ಅವಕಾಶಗಳು ಮಾಡ್ತಾರೆ. ಎಲ್ಲ ಕರ್ನಾಟಕದವ್ರಿಗೆ ಅಷ್ಟು ಪೂಜೆ ಪುನಸ್ಕಾರ ಪ್ರಸಾದ ಸರಿಯಾಗಿ ಕೊಡಲ್ಲ, ಹೋದವ್ರಿಗೆ ಗೌರವ ಘನತೆ ಕೊಡಲ್ಲ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೇರಳದವರೇ ಮುಖ್ಯ ಆಗೋಗಿದ್ದಾರೆ. ಸೊ ಅವರು ಮಲಯಾಳದಲ್ಲೇ ಮಾತಾಡ್ತಾರೆ ಹೊರತು ಕನ್ನಡದವರು ಏನೋ ಒಂದು ನಾಲ್ಕು ಜನ ಕನ್ನಡ ಮಾತಾಡ್ಬೋದು. ಯಾವ್ದಾದ್ರು ಹೋಟ್ಲ್ ಲಾಡ್ಜ್ ಅವರು ಇನ್ನೊಂದು ಮಿಕ್ಕಿದ್ದು. ಅಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಲಾಡ್ಜ್ ಇದ್ರೂ ಅಷ್ಟೂ ಹೋಟ್ಲಲ್ಲಿ ಅಷ್ಟೂ ಜಾಗದಲ್ಲಿ ಒಂದು ನಾಲ್ಕು ಜನ ಉಡುಪಿಯವರು ಅವರು ಇವರು ಇದ್ದಾರೆ. ಅದು ಬಿಟ್ಟರೆ ಮಿಕ್ಕಿದವರು ಎಲ್ಲ ಕೇರಳದವರು, ಮಲಯಾಳದವರು. ನಾನು ಅದಕ್ಕೆ ಹೇಳೋದು, ನಮ್ಮವನು ನಮ್ಮತನವನ್ನು ಬಿಟ್ಟುಕೊಟ್ರೆ ಹೀಗೆ ಆಗೋದು. ಮನೆಗೆ ಬನ್ನಿ ಅಂತ ಹೇಳ್ಬೋದೇ ಹೊರತು ಆಶ್ರಯ ಕೊಡ್ತೀವಿ, ಬಾಡಿಗೆ ಮನೆ ಕೊಡ್ತೀವಿ ಅಂತ ಹೇಳ್ತೀವಿ ಹೊರತು ಬಾಡಿಗೆ ಮನೆಯಲ್ಲಿ ನೀವು ಅಕಸ್ಮಾತ್ ಬಿಸ್ನೆಸ್ಗೋಸ್ಕರ ಒಂದು ಅಂಗಡಿ ಕೊಡ್ತೀವಿ ಹೊರತು ಅಂಗಡಿಗೆ ಬೋರ್ಡ್ ಹಾಕೊಂಡಾಗ ಕನ್ನಡ ಬೋರ್ಡೇ ಹಾಕೋಬೇಕು. ನೀವು ನಿಮ್ಮ ಬಿಸ್ನೆಸ್ ಮಾಡಿ, ಬೇಡ ಅಂದಿಲ್ಲ, ನಾವು ಬಾಡಿಗೆ ಕೊಟ್ಟಿದ್ದೀವಿ, ಕನ್ನಡದ ಬೋರ್ಡ್ ಇರಬೇಕು. ಕೇರಳ ಬೋರ್ಡ್ ಹಾಕೊಂಡು ಕೂತ್ಕೊಂಡಿರ್ತೀರ ನೀವು. ಇಂಗ್ಲೀಷು ಜನಕ್ಕೆ ಅರ್ಥ ಆಗಲ್ಲ ಅಂತ ಒಂದು ಇಂಗ್ಲೀಷ್ ಹಾಕ್ತೀವಿ, ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಂತ. ಇವತ್ತು ಕೇರಳ ಬೋರ್ಡೇ ಹಾಕಿದ್ದಾರೆ. ಯಾವ ಕರ್ನಾಟಕದಲ್ಲಿರ್ತಕ್ಕಂಥ ನೀವುಗಳು ಕನ್ನಡದವರು ಅಲ್ಲಿ ಹೋಗಿ ಒಂದ್ಸರಿ ನೋಡ್ಕೊಂಬನ್ನಿ. ಯಾವ್ಯಾವ ಸಂಘಗಳು ಕಟ್ಟಿದ್ದೀರಾ ಬಾಯಿ ಬಡ್ಕೋಬೇಕು, ಅಲ್ಲಿ ಹೋಗಿ ನೋಡ್ಕೊಂಬನ್ನಿ. ಒಬ್ಬರಾದರೂ ನೆಟ್ಟಿಗೆ ಒಂದು ಸೇವೆ ಸಂಸ್ಕಾರ ಮಾಡ್ತಾ ಇದ್ದಾರಾ, ಹೋಗಿ ನೋಡ್ಕೊಂಬನ್ನಿ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ ಜನಕ್ಕೆ ಗೊತ್ತಿರಲಿ, ನಾವು ಕರ್ನಾಟಕದಲ್ಲಿರ್ತಕ್ಕಂಥ ಕೊಲ್ಲೂರು ಮೂಕಾಂಬಿಕೆ ಇಟ್ಕೊಂಡಿದ್ದೀವೋ ಕೇರಳಗೆ ಮಾರ್ಬಿಟ್ಟಿದ್ದೀವೋ ಒಂದು ಅರ್ಥ ಆಗಲ್ಲ. ಹಾಗೆ ಆದಿಶಂಕರಾಚಾರ್ಯನ ಒಂದು ಪೀಠವನ್ನು ಉಳಿಸ್ಕೊಳ್ಳೋದು ಬಹಳ ಕಷ್ಟ. ಇವತ್ತು ಅಮ್ಮನವರ ಕೃಪಾಶೀರ್ವಾದದಲ್ಲಿ ಕೇರಳನಲ್ಲಿ ಏನು ಭಗವತಿ ಇದ್ದಾಳೆ, ಆ ಭಗವತಿಗಿಂತ ದೊಡ್ಡ ಶಕ್ತಿ ಇರತಕ್ಕಂಥದ್ದು ಶಂಕರಾಚಾರ್ಯ ಪೂಜೆ ಮಾಡಿರೋದು ಕೊಲ್ಲೂರು ಮೂಕಾಂಬಿಕೆಯಲ್ಲಿ. ಇವತ್ತು ಆ ಶಕ್ತಿ ಇಲ್ಲ ನಮ್ಮಲ್ಲಿ, ಹೊಟ್ಟಾಯ್ತು ಶಕ್ತಿ. ಅದಕ್ಕೆ ನೀವು ಕೊಲ್ಲೂರು ಮೂಕಾಂಬಿಕೆ ಹೋದಾಗ ಇವತ್ತಿಗೂ ಶಕ್ತಿ ಇರೋದು ಯಾವಾಗ ಅಂದರೆ ಪ್ರತಿದಿನ ರಾತ್ರಿ ಒಂದು ಕಷಾಯ ಅಭಿಷೇಕ. ಯಾರು ಒಣಶುಂಠಿಯನ್ನು, ಯಾರು ಕಪ್ಪ ಬೆಲ್ಲ, ಕಪ್ಪ ಬೆಲ್ಲ ಅಂದ್ರೇನೋ ಸುಣ್ಣ ಹಾಕಿರಬಾರ್ದು, ಸುಣ್ಣ ಹಾಕಬಾರ್ದು ಹೇಳಿದ್ದೀನಿ. ಸುಣ್ಣ ಹಾಕಿದ್ರೆ ಕೆಟ್ರಿ, ಅದು ಬೆಳ್ಳಗೆ ಮಾಡಿಬಿಡುತ್ತೆ ಸುಣ್ಣ, ಅರ್ಥ ಆಯ್ತಾ? ಕ ಬೆಲ್ಲನ ಬೆಳ್ಳಗೆ ಮಾಡಿಬಿಡುತ್ತೆ ಯಾವತ್ತೂ ಇಂಟ್ರ್ಯಾಕ್ಷನ್ನು. ಆದರೆ ಬೆಲ್ಲನ ಸುಣ್ಣ ನೀವು ಯಾಕೆ ಹಾಕಬಾರ್ದು ಅಂದರೆ ಚಂದ್ರತತ್ವ ಬರಬಾರ್ದು, ಉಷ್ಣಾಂಶ ಹೋಗಬಾರ್ದು, ಕಪ್ಪಾಗೇ ಇರಬೇಕು. ತಾಟ್ ಬೆಲ್ಲ ಅಥವಾ ಗುಂಡು ಬೆಲ್ಲ, ಮುದ್ದೆ ಬೆಲ್ಲ, ಕರಿ ಬೆಲ್ಲ, ಈ ಥರದ ಬೆಲ್ಲವನ್ನು, ಒಣಗಿದ್ದ ಬೆಲ್ಲಗಳನ್ನು ಆ ಒಣಶುಂಠಿ ಜೊತೆ ಕೊಟ್ಟಾಗ ರಾತ್ರಿ ಕಷಾಯ ಅಭಿಷೇಕ ಮಾಡ್ತಾರೆ ಅಮ್ಮನವ್ರಿಗೆ. ಆವತ್ತು ಮಾತ್ರ ಆ ಸಮಯಕ್ಕೆ ಅಡಿಗರ ಮನೆಯಿಂದ ಪೂಜೆ ಪುನಸ್ಕಾರ ಮಾಡೋಕ್ಕೆ, ಒಂದು ಅಭಿಷೇಕ ಮಾಡೋಕ್ಕೆ ಅರ್ಚಕರು ಬರ್ತಾರೆ. ಇವತ್ತು ವೃದ್ಧರು ಅವ್ರು ಬರ್ತಾರೆ. ಶಾಸ್ತ್ರ ಸಂಪ್ರದಾಯ ಅದೊಂದೇ ಸರಿಯಾಗಿ ನಡೆಯೋದು. ಆ ಅಭಿಷೇಕ ನಡೆಯುತ್ತೆ ಅಮ್ಮನವ್ರಿಗೆ ರಾತ್ರಿ ಕರೆಕ್ಟಾಗಿ ಒಂಬತ್ತು ಮುಕ್ಕಾಲಿಗೆ ಅಭಿಷೇಕ ಶುರುವಾಗುತ್ತೆ, ಹತ್ತುವರೆಗೆ ಮುಗಿಯುತ್ತೆ. ಮುಕ್ಕಾಲು ಗಂಟೆ ಒಳಗೆ ಅಭಿಷೇಕ ಮಾಡಿ ಆ ಪ್ರಸಾದವನ್ನು ಕೊಡ್ತಾರೆ. ಆ ಹತ್ತುವರೆಗೆ ಆ ತೀರ್ಥವನ್ನು, ಅಭಿಷೇಕ ಮಾಡಿರೋ ಕಷಾಯ ತೀರ್ಥವನ್ನು ಯಾರು ಕುಡಿತೀರಾ? ಸರ್ವವ್ಯಾಧಿ ನಿವಾರಣಾರ್ಥಂ. ಜ್ಞಾಪಕ ಇಟ್ಕೊಳ್ಳಿ, ಸರ್ವವ್ಯಾಧಿ ನಿವಾರಣಾರ್ಥಂ. ಅದಕ್ಕೆ ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸಮನ್ವಿತ ಮನುಷ್ಯೋಮ ಪ್ರಸಾದೇನ ಭವಿಷ್ಯತಿ ನಾ ಸಂಶಯ. ಜಗನ್ಮಾತೆ ಹೇಳ್ತಾರೆ, ಸರ್ವಬಾಧ ವಿನಿರ್ಮುಕ್ತೋ, ಎಂಥ ಬಾಧೆಗಳಿರಲಿ ಸರ್ವಬಾಧ ವಿನಿರ್ಮುಕ್ತೋ, ಧನಧಾನ್ಯ ಸಮನ್ವಿತ, ಧನಧಾನ್ಯ ಸಮನ್ವಿತ ಸೇರಿಸುತ್ತಾಳೆ, ಧನಧಾನ್ಯ ಸಮನ್ವಿತ ಮನುಷ್ಯೋಮ ಪ್ರಸಾದೇನ, ಮನುಷ್ಯರಿಗೋಸ್ಕರ ಈ ಪ್ರಸಾದವನ್ನು ನಾನು ಕೊಡ್ತಾ ಇದ್ದೀನಿ. ಮನುಷ್ಯೋಮ ಪ್ರಸಾದೇನ ನಿಶ್ಚತಿ ಅಂದರೆ ಯಾವ ಕಾಲಕ್ಕೂ ಮನುಷ್ಯೋಮ ಪ್ರಸಾದೇನ ಭಕ್ತೇ ಪರಿವರ್ತತೆ ಅಂದರೆ ಯಾವ ಕಾಲಕ್ಕೂ ನೀವು ಇದನ್ನು ಕುಡಿದ ಮೇಲೆ ಪರಿಪೂರ್ಣವಾಗಿರ್ತಕ್ಕಂಥ ನಾ ಸಂಶಯ, ಜಗನ್ಮಾತೆ ನಿನ್ನ ಮೇಲೆ ಸಂಶಯ ಪಡಲ್ಲ ನಾನು ನಿಜ ಅಂಥೇಳಿ ದುರ್ಗಾ ಸಹಸ್ರನಾಮದಲ್ಲಿ, ದುರ್ಗಾ ಸಪ್ತಶತಿಯಲ್ಲಿ, ದೇವಿ ಖಡ್ಗಮಾರ ಸ್ತೋತ್ರದಲ್ಲಿ ಇದನ್ನು ಬರೆದಿದೆ. ಅದಕ್ಕೆ ಆ ಅಭಿಷೇಕವನ್ನು ಯಾರು ತಗೊಂಡು ಪೂಜೆ ಪುನಸ್ಕಾರ ಮಾಡ್ತಾರೋ, ಅಮ್ಮ ನೀನು ಆ ಸಮಯಕ್ಕೆ ಬರ್ತೀಯಾ, ಹೊಟ್ಟೋಗ್ತೀಯ. ಅದಕ್ಕೆ ಇವತ್ತು ನೀವು ಯಾವತ್ತಾದ್ರೂ ಹೋದರೆ ಯಾವ ಕ್ಷೇತ್ರದಲ್ಲೂ ದೇವಸ್ಥಾನಗಳಲ್ಲಿ ದೇವರುಗಳು ಇರಲ್ಲ, ತಲೆಯಲ್ಲಿ ಇಟ್ಕೊಂಬಿಡಿ. ನೀನು ಈಶ್ವರನ ಭಕ್ತನಾ, ನೀನು ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀಯಾ, ನಿನ್ನ ಭಕ್ತಿಗೆ ಜಗನ್ಮಾತೆ ಆ ಪರಮೇಶ್ವರ ಅಲ್ಲಿ ಉಪಸ್ಥಿತಿ ಆಗ್ತಾನೆ, ಆ ದರ್ಶನವನ್ನು ಕೊಡ್ತಾನೆ, ನಿನಗೆ ಮಾತ್ರ ಕೊಡ್ತಾನೆ, ಹೊರಟೋಗ್ತಾನೆ. ನೀನು ಅಕಸ್ಮಾತ್ ಗಣಪತಿ ಭಕ್ತನ, ಅಲ್ಲಿ ಬಂದಿರ್ತೀಯ, ಗಣಪತಿ ನೆನೆಸ್ಕೊತಾ ಇರ್ತೀಯ, ಗಣಪತಿ ರೂಪದಲ್ಲಿ ನಿಂಗೆ ದರ್ಶನ ಕೊಡ್ತಾನೆ. ಅಂದರೆ ಯಾವುದೇ ಕ್ಷೇತ್ರವಾದರೂ ಗಣೇಶ ಈಶ್ವರ ಅನ್ಬೋದು, ಈಶ್ವರ ವಿಷ್ಣು ಅನ್ಬೋದು, ವಿಷ್ಣು ದೇವಿ ಅನ್ಬೋದು, ದೇವಿ ಸುಬ್ರಹ್ಮಣ್ಯ ಅನ್ಬೋದು. ಅದಕ್ಕೆ ಜಗನ್ಮೋಹಿನಿ ಮಾಯೆ, ವಿಷ್ಣು ಮಾಯೆತಿ ಸಂಸ್ಥಿತ. ಇಂಥ ಒಂದು ಸಂಸ್ಕಾರದಲ್ಲಿರ್ತಕ್ಕಂಥ ನಮ್ಮ ಭಾರತ ದೇಶ ಸನಾತನ ಧರ್ಮದಲ್ಲಿ ರಹಸ್ಯಗಳು ಎಷ್ಟೋ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.